ಜಿ ಟಿ ದೇವೇಗೌಡರು ಕಾಂಗ್ರೆಸ್ಗೆ ಹೋಗ್ತಾರೆ, ಬಿಜೆಪಿಗೆ ಹೋಗ್ತಾರೆ, ಜೆ ಡಿ ಎಸ್ ಬಿಟ್ಬಿಡ್ತಾರೆ, ಎಲ್ಲವೂ ಕೂಡ ಪಕ್ಕ ಪ್ಲಾನೆಡ್ ರಾಜಕೀಯವಾದಂತಹ ಒಂದು ಹೈಡ್ರಾಮಗಳು. ಸಿ ಎನ್ ಮಂಜೇಗೌಡರು ಎರಡ್ ಸಾವಿರದ ಇಪ್ಪತ್ತೆಂಟರ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಜೆ ಡಿ ಎಸ್ನಿಂದ ಸಾರಾ ಮಹೇಶ್ ಅವರು ಇಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ, ನೂರಕ್ಕೆ ನೂರು ಅನ್ನುವಂತಹ ಮಾತನ್ನ ಕೂಡ ಹೇಳ್ಕೊಂಡಿದ್ರು. ಹಾಗಿದ್ರೆ ಕೆ ಆರ್ ನಗರ ಕ್ಷೇತ್ರಕ್ಕೆ ಜೆ ಡಿ ಎಸ್ ಅಭ್ಯರ್ಥಿ ಯಾರು ಅನ್ನುವಂತಹ ಎಚ್ ಡಿ ದೇವೇಗೌಡರ ಪ್ರಶ್ನೆಗೆ ಯಾರು ಕೂಡ ಉತ್ತರವನ್ನ ಕೊಡ್ಲಿಕ್ಕೆ ಮುಂದಾಗಿಲ್ಲ. ಅಂದ್ರೆ ಜಿ ಟಿ ದೇವೇಗೌಡರ ವಿರೋಧಿ ಬಣ ಜಿ ಟಿ ದೇವೇಗೌಡರಿಗೆ ಸಿ ಎಲ್ ಪಿ ಲೀಡರ್ ಮಾಡ್ಲಿಕ್ಕೆ ಒಪ್ಪಿಗೆಯನ್ನ ಸೂಚಿಸೋದಿಲ್ಲ. ಹೀಗಾಗಿ ಸಿ ಎಲ್ ಪಿ ಲೀಡರ್ ಯಾವಾಗ ಮಾಡ್ಲಿಲ್ವೋ ಅಲ್ಲಿಂದ ಮುನಿಸ್ಕೊಂಡಂತಹ ಜಿ ಟಿ ದೇವೇಗೌಡರು ಪಕ್ಷದಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ಚುನಾವಣೆ ಕಾಂಗ್ರೆಸ್ನ ಬಿರುಗಾಳಿಯಲ್ಲೂ ಕೂಡ ತಾನು ಗೆದ್ದು ತನ್ನ ಮಗನನ್ನು ಗೆಲ್ಲಿಸ್ಕೊಂಡಂತಹ ಏಕೈಕ ಜೆ ಡಿ ಎಸ್ ಲೀಡರ್ ಅಂತ ಹೇಳಿದ್ರೆ ಅದು one and only G T ದೇವೇಗೌಡರು ಮಾತ್ರ. ಪಕ್ಷದ ಅಭ್ಯರ್ಥಿಯಾದಂತಹ ನನ್ನ ಪರವಾಗಿ ಕೆಲಸವನ್ನ ಮಾಡಲಿಲ್ಲ ಅಂತ ಹೇಳಿ ಮಂಜೇಗೌಡರು ಹೇಳ್ಕೊಳ್ತಾರೆ. ಅವರು ಮನಸ್ಸು ಮಾಡಿದ್ರೆ ಜೆ ಡಿ ಎಸ್ ಅಭ್ಯರ್ಥಿಗಳನ್ನ ಸೋಲಿಸ್ಲಬಹುದು, ಜೆ ಡಿ ಎಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಲಬಹುದು. ಆ ಒಂದು ತಾಕತ್ತು, ಆ ಒಂದು ವರ್ಚಸ್ಸು, ಆ ಒಂದು ಶಕ್ತಿ ಏನಾದರೂ ಇದ್ರೆ ಅದು ಜಿ ಟಿ ದೇವೇಗೌಡರಿಗೆ ಮಾತ್ರ ಅಂತ. ಒಂದು ವಿಧಾನಸಭಾ ಚುನಾವಣೆ, ಒಂದು ವಿಧಾನ ಪರಿಷತ್ ಚುನಾವಣೆ, ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆ, ಇಲ್ಲಿ ಜೆ ಡಿ ಎಸ್ ಪಕ್ಷವನ್ನ ಉಳಿಸೋದು ಗೊತ್ತು, ಜೊತೆಗೆ ಜೆ ಡಿ ಎಸ್ ಪಕ್ಷವನ್ನ ಅಳಿಸೋದು ಗೊತ್ತು. ಇಂತಹ ಒಬ್ಬ ಪ್ರಬಲ ನಾಯಕನನ್ನ ಜೆ ಡಿ ಎಸ್ ಪಕ್ಷ ಬಿಟ್ಕೊಡೋದಿಲ್ಲ. ಹೀಗಾಗಿ ಜೆ ಡಿ ಎಸ್ ಪಕ್ಷಕ್ಕೆ ಜಿ ಟಿ ದೇವೇಗೌಡರು ಅನಿವಾರ್ಯ, ಜಿ ಟಿ ದೇವೇಗೌಡರಿಗೆ ಜೆ ಡಿ ಎಸ್ ಪಕ್ಷ ಅನಿವಾರ್ಯ. ಒಂದ್ ಕಡೆ ಪಕ್ಷ, ಮತ್ತೊಂದ್ ಕಡೆ ವೈಯಕ್ತಿಕ ವರ್ಚಸ್ಸು, ಎರಡನ್ನೂ ಕೂಡ ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ವಿಧಾನಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಇಟ್ಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಜಿ ಟಿ ದೇವೇಗೌಡರು ನೂರಕ್ಕೆ ಸಾವಿರ ಪಟ್ಟು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ ಅಂತ. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಈಗಾಗಲೇ ಬಿಜೆಪಿ ಮತ್ತೆ ಜೆ ಡಿ ಎಸ್ನಲ್ಲಿ ನಾವೇ ಅಭ್ಯರ್ಥಿಗಳು ಅಂತೇಳಿ ಒಂದಿಷ್ಟು ಆಕಾಂಕ್ಷಿಗಳು ಕೂಡ ಈಗಾಗಲೇ ತಮ್ಮ ಕ್ಷೇತ್ರವನ್ನ ಗಟ್ಟಿ ಮಾಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಾರೆ. ಫಾರ್ ಎಕ್ಸಾಂಪಲ್ ನಾವು ನೋಡ್ಬೋದು, ಕಳೆದ ಹದಿನೈದು ದಿನಗಳಿಂದ ಅಷ್ಟೇ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಬಿಜೆಪಿ ಆಕಾಂಕ್ಷಿಗಳು ಕೂಡ ಕಚ್ಚಾಡ್ತಿದ್ರು. ಅಂದ್ರೆ ನಾನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಭ್ಯರ್ಥಿ ಆಗ್ತೀನಿ ಅಂತ ಹೇಳಿ ಪ್ರತಾಪ್ ಸಿಂಹ ಅವರು ಹೇಳಿದ್ರೆ, ಮತ್ತೊಂದು ಕಡೆ ಮಾಜಿ ಶಾಸಕ ಎಲ್ ನಾಗೇಂದ್ರ ಅವರು ಕೂಡ ಈ ಕ್ಷೇತ್ರವನ್ನು ಬಿಟ್ಕೊಡೋ ಪ್ರಶ್ನೆ ಇಲ್ಲ, ನಾನೇ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಭ್ಯರ್ಥಿ ಅನ್ನುವಂತಹ ಮಾತನ್ನ ಹೇಳ್ತಾ ಇರುವಂಥದ್ದು. ಇವರಿಬ್ಬರ ಮಧ್ಯೆ ಡಾಕ್ಟರ್ ಆಗಿರ್ತಕ್ಕಂಥ ಸುಶ್ರುತ್ ಗೌಡ ಅವರು ಕೂಡ ನಾನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕ್ಯಾಂಡಿಡೇಟ್ ಆಗೇ ಆಗ್ತೀನಿ ಅಂತ ಹೇಳಿ ಒಂದಿಷ್ಟು ಸವಾಲನ್ನು ಕೂಡ ಹೊಟ್ಟಿದ್ದಾರೆ. ಇನ್ನು ಪಕ್ಕದ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಬರೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೆಂಟರ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಜೆ ಡಿ ಎಸ್ನಿಂದ ಸಾರಾ ಮಹೇಶ್ ಅವರು ಸ್ಪರ್ಧೆ ಮಾಡ್ತಾರೆ ಅಂತೇಳಿ ಕಳೆದ ಒಂದು ವಾರದಿಂದಲೂ ಕೂಡ ಸಾಕಷ್ಟು ಸುದ್ದಿ ಆಗಿತ್ತು. ಅದರಲ್ಲಿ ಪ್ರಮುಖವಾಗಿ J D S M L C ಆಗಿರ್ತಕ್ಕಂತಹ ಸಿ ಎನ್ ಮಂಜೇಗೌಡರು ಸಾರಾ ಮಹೇಶ್ ಅವರು ಇಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ, ನೂರಕ್ಕೆ ನೂರು ಅನ್ನುವಂತಹ ಮಾತನ್ನ ತಮ್ಮ ಒಪಿನಿಯನ್ ಕೂಡ ಹೇಳ್ಕೊಂಡಿದ್ರು. ಆದರೆ ಮತ್ತೊಂದು ಕಡೆ ಸಾರಾ ಮಹೇಶ್ನ ಹೊರತುಪಡಿಸಿದ್ರೆ ಸ್ಥಳೀಯ ಲೀಡರ್ಗಳು ಯಾರಾದರೂ ಅಲ್ಲಿದ್ದರೆ ಅವ್ರಿಗೆ ಜೆ ಡಿ ಎಸ್ ಟಿಕೆಟ್ ಸಿಗುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಜಿ ಟಿ ದೇವೇಗೌಡರಿಗೆ ಟಿಕೆಟ್ ಸಿಗೋದಿಲ್ಲ ಅನ್ನುವಂತಹ ವಿಚಾರಗಳು ಕೂಡ ಪ್ರಸ್ತಾಪ ಆಗಿತ್ತು. ಸೊ ಭಾಳಷ್ಟು ಈ ಒಂದು ವಿಚಾರ ಚರ್ಚೆಗೆ ಆದ ನಂತರ ಎಚ್ ಡಿ ದೇವೇಗೌಡರನ್ನು ಕೂಡ ಮೈಸೂರು ಭಾಗದ ಜೆ ಡಿ ಎಸ್ನ ಆ ನಾಯಕರು ಮತ್ತು ಮುಖಂಡರು ಎಲ್ಲರೂ ಕೂಡ ಭೇಟಿ ಮಾಡಿ ಚಾಮುಂಡೇಶ್ವರಿ ಮತ್ತು ಚಾಮರಾಜ ಕ್ಷೇತ್ರದ ವಿಚಾರವಾಗಿ ಡಿಸ್ಕಷನ್ ಕೂಡ ಮಾಡಿದ್ರು. ಅಂದರೆ ಮುಂದೆ ಯಾರನ್ನ ಆ ಒಂದು ಎರಡು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯನ್ನು ಮಾಡಬೇಕು ಅಂತೇಳಿ, ಪ್ರಮುಖವಾಗಿ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕರ್ತಂದ್ರೆ ಹೇಗೆ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೂಡ ಎಚ್ ಡಿ ದೇವೇಗೌಡರ ಮುಂದೆ ಮೈಸೂರು ಭಾಗದ ಜೆ ಡಿ ಎಸ್ ನಾಯಕರು ಇಟ್ಟರು. ಸದ್ಯಕ್ಕೆ ಎಚ್ ಡಿ ದೇವೇಗೌಡರು ಆ ಒಂದು ವಿಚಾರವಾಗಿ ಈಗಲೇ ಯಾವುದನ್ನು ಕೂಡ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ, ಕಾದ್ ನೋಡೋಣ ಅನ್ನುವಂತಹ ಒಂದು ಹಾರಿಕೆ ಉತ್ತರವನ್ನು ಆ ಒಂದು ಚಾಮರಾಜ ಕ್ಷೇತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಲಿಯರ್ ಮಾಡಿದ್ರು. ಇನ್ನು ಪಕ್ಕದ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಸಾರಾ ಮಹೇಶ್ ಅವ್ರನ್ನ ಅಭ್ಯರ್ಥಿ ಮಾಡೋಣ ಅನ್ನುವಂತಹ ಮೈಸೂರು ಭಾಗದ ನಾಯಕರು ಮತ್ತು ಮುಖಂಡರ ಹೇಳಿಕೆಗೆ, ಹಾಗಿದ್ರೆ ಕೆ ಆರ್ ನಗರ ಕ್ಷೇತ್ರಕ್ಕೆ ಜೆ ಡಿ ಎಸ್ ಅಭ್ಯರ್ಥಿ ಯಾರು ಅನ್ನುವಂತಹ ಎಚ್ ಡಿ ದೇವೇಗೌಡರ ಪ್ರಶ್ನೆಗೆ ಯಾರು ಕೂಡ ಉತ್ತರವನ್ನು ಕೊಡಲಿಕ್ಕೆ ಮುಂದಾಗಿಲ್ಲ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಮೈಸೂರು ಭಾಗದ ಜೆ ಡಿ ಎಸ್ ನಾಯಕರೆಲ್ಲರೂ ಕೂಡ ಎಚ್ ಡಿ ದೇವೇಗೌಡರನ್ನ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಜಿ ಟಿ ದೇವೇಗೌಡರು ಮೈಸೂರಿನಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಜೆ ಡಿ ಎಸ್ ಅಭ್ಯರ್ಥಿ, ಯಾಕೆಂದರೆ ನಾನು ಈಗಾಗಲೇ ಜೆ ಡಿ ಎಸ್ ಬಿಟ್ಟಿಲ್ಲ, ಒಂದು ಕಾಲನ್ನು ಕೂಡ ಎತ್ತಿ ಹಾಕಿಲ್ಲ, ಹೀಗಾಗಿ ಜೆ ಡಿ ಎಸ್ ಪಕ್ಷದಲ್ಲಿ ಒಂದಿಷ್ಟು ನನಗೆ ನೋವಾಗಿರ್ಬೋದು, ಹೀಗಾಗಿ ನೀನು ಜೆ ಡಿ ಎಸ್ ಪಕ್ಷದಲ್ಲಿ ಆಕ್ಟಿವ್ ಆಗಿಲ್ಲ ಅನ್ನುವಂತಹ ಮಾತನ್ನು ಮಾತ್ರ ಜಿ ಟಿ ದೇವೇಗೌಡರು ಹೇಳ್ತಿದ್ದಾರೆ. ಜೆ ಡಿ ಎಸ್ ಪಕ್ಷವನ್ನು ಬಿಡಬೇಕು ಅನ್ನುವಂತಹ ಮಾತನ್ನು ಎಲ್ಲೂ ಕೂಡ ಜಿ ಟಿ ದೇವೇಗೌಡರು ಹೇಳ್ತಾ ಇಲ್ಲ. ಜಿ ಟಿ ದೇವೇಗೌಡರು ಆಸೆ ಒಂದೇ, ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ ಪಕ್ಷವನ್ನ ಮುನ್ನಡೆಸ್ಬೇಕು, ಜೆ ಡಿ ಎಸ್ ಪಕ್ಷವನ್ನ ಕಟ್ಟಬೇಕು ಅನ್ನುವಂತಹ ಸಾಕಷ್ಟು ಶ್ರಮವನ್ನ ಅವರು ಆ ಒಂದು ಪಕ್ಷಕ್ಕೆ ಹಾಕಿದ್ದಾರೆ. ಯಾಕೆಂದ್ರೆ ನಾವು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ಚುನಾವಣೆಯಲ್ಲಿ ನೋಡ್ಬೋದು, ಕಾಂಗ್ರೆಸ್ನ ಬಿರುಗಾಳಿಯಲ್ಲೂ ಕೂಡ ತಾನು ಗೆದ್ದು ತನ್ನ ಮಗನನ್ನು ಗೆಲ್ಲಿಸ್ಕೊಂಡಂತಹ ಏಕೈಕ ಜೆ ಡಿ ಎಸ್ ಲೀಡರ್ ಅಂತ ಹೇಳಿದ್ರೆ ಅದು ಒನ್ ಅಂಡ್ ಓನ್ಲಿ ಜಿ ಟಿ ದೇವೇಗೌಡರು ಮಾತ್ರ. ಕಾಂಗ್ರೆಸ್ ಬಿರುಗಾಳಿಯಲ್ಲಿ ಒಂದು ರೀತಿ ಬಿಜೆಪಿ ಧೂಳಿಪಟವಾದ್ರೆ ಅದು ಜೆ ಡಿ ಎಸ್ ಮಾತ್ರ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ತು, ಅದು ಜಿ ಟಿ ದೇವೇಗೌಡರ ಮೂಲಕ. ಹುಣಸೂರು ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಹರೀಶ್ ಗೌಡರು ಗೆದ್ರೆ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಿ ಟಿ ದೇವೇಗೌಡರು ಗೆದ್ದು ಬೀಗ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ ಪಕ್ಷಕ್ಕೆ ಜಿ ಟಿ ದೇವೇಗೌಡರು ಅನಿವಾರ್ಯ, ಜಿ ಟಿ ದೇವೇಗೌಡರಿಗೆ ಜೆ ಡಿ ಎಸ್ ಪಕ್ಷ ಅನಿವಾರ್ಯ ಅನ್ನೋದು ಕೂಡ ನಮ್ಮ ರಾಜಕೀಯವಾಗಿ ನಮಗೆ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಜಿ ಟಿ ದೇವೇಗೌಡರಿಗೆ ಜೆ ಡಿ ಎಸ್ ಪಕ್ಷ ಯಾಕೆ ಅನಿವಾರ್ಯ ಅಂತ ಹೇಳಿದ್ರೆ, ಈಗಾಗಲೇ ಜಿ ಟಿ ದೇವೇಗೌಡರು ಮೂರು ಬಾರಿ ಅಂದ್ರೆ ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು ಹ್ಯಾಟ್ರಿಕ್ ಗೆಲ್ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಹ್ಯಾಟ್ರಿಕ್ ಗೆಲುವು ಸಾಧಿಸುವ ಮೂಲಕ ತಾನೇನು, ತನ್ನ ಶಕ್ತಿ ಏನು, ತನ್ನ ಪಕ್ಷನಿಷ್ಠೆ ಏನು, ತನ್ನ ನಾಯಕತ್ವ ಏನು ಅಂತೇಳಿ ಜಿ ಟಿ ದೇವೇಗೌಡರು ತಾನು ಗೆಲ್ಲುವ ಮೂಲಕ ಇಡೀ ಜೆ ಡಿ ಎಸ್ ಪಕ್ಷದ ನಾಯಕರಿಗೆ ತಿಳಿಸಿದ್ದಾರೆ. ಜೊತೆಗೆ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಒಂದು ವೈಯಕ್ತಿಕ ವರ್ಚಸ್ಸನ್ನು ಕೂಡ ಇಟ್ಕೊಂಡಿದ್ದಾರೆ. ಒಂದ್ ಕಡೆ ಪಕ್ಷ, ಮತ್ತೊಂದು ಕಡೆ ವೈಯಕ್ತಿಕ ವರ್ಚಸ್ಸು, ಎರಡನ್ನೂ ಕೂಡ ಜಿ ಟಿ ದೇವೇಗೌಡರು ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಟ್ಕೊಂಡಿದ್ದಾರೆ. ನಾವು ಪ್ರಮುಖವಾಗಿ ನೋಡ್ಬೋದು, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರು ಇವ್ರನ್ನ ಪ್ರತಿಸ್ಪರ್ಧಿ ಆದಾಗ, ಕಾಂಗ್ರೆಸ್ನಿಂದ ಸಿದ್ದರಾಮಯ್ಯ ಸ್ಪರ್ಧೆ ಮಾಡಿದಾಗ ಜಿ ಟಿ ದೇವೇಗೌಡರ ಕತೆ ಮುಗೀತು ಅನ್ನುವಷ್ಟರಲ್ಲಿ ಜಿ ಟಿ ದೇವೇಗೌಡರು ಆ ಒಂದು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನೇ, ಅವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿದ್ರು, ಅವರನ್ನೇ ಸೋಲಿಸಿ ಮೂವತ್ತಾರು ಸಾವಿರ ಮತಗಳಿಂದ ಸೋಲಿಸಿ ಗೆದ್ದು ಬೀಗ್ತಾರೆ. ಅಂದ್ರೆ ಅವ್ರಿಗೆ ಪಕ್ಷವೂ ಕೂಡ ಆಶೀರ್ವಾದ ಮಾಡುತ್ತೆ. ಆದ್ರೆ ಅವರಲ್ಲಿ ಇರ್ತಕ್ಕಂಥ ಒಂದಿಷ್ಟು ಶಕ್ತಿ, ಅವ್ರ ಇರ್ತಕ್ಕಂತಹ ರಾಜಕೀಯ ತಂತ್ರಗಾರಿಕೆ, ಜೊತೆಗೆ ಅವ್ರ ಸ್ಟ್ರಾಟರ್ಜಿಗಳು. ಯಾಕಂದ್ರೆ ಜಿ ಟಿ ದೇವೇಗೌಡರು ಎಲ್ಲೊಂದ್ ಕಡೆ ಅವ್ರ ತಂದೆ ಅವ್ರ ತಾತನ ಕಾಲದಿಂದ ಅವ್ರು ರಾಜಕೀಯ ಮಾಡ್ಕೊಂಡು ಬರ್ಲಿಲ್ಲ, ಅವರು ತಳಮಟ್ಟದಿಂದ ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು. ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲೂ ಕೂಡ ಅವರು ಈ ಒಂದು ಪಕ್ಷವನ್ನು ಯಾವ ರೀತಿ ಸಂಘಟಿಸ್ಬೇಕು, ಪಕ್ಷವನ್ನು ಯಾವ ರೀತಿ ಗೆಲ್ಲಿಸ್ಬೇಕು, ಬೆಂಬಲಿತ ಅಭ್ಯರ್ಥಿಗಳನ್ನ ಯಾವ ರೀತಿ ಗೆಲ್ಲಿಸ್ಕೊಳ್ಬೇಕು, ಇನ್ನೊಂದು ಈ ರೀತಿ ರಾಜಕೀಯವಾದಂತಹ ಒಂದು ತಂತ್ರಗಾರಿಕೆ, ಒಂದು ವಿದ್ಯೆಯನ್ನು ಅವರು ಕಲ್ತಿದ್ರು. ಹೀಗಾಗಿ ತಳಮಟ್ಟದಿಂದ ರಾಜಕೀಯ ರಾಜಕೀಯ ಅನುಭವ ಇರೋ ಕಾರಣಕ್ಕಾಗಿ ಅವರು ಅವತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯವ್ರನ್ನೇ ಸೋಲಿಸ್ತಾರೆ. ಸೊ ಹೀಗಾಗಿ ಅಂತಹ ಒಬ್ಬ ನಾಯಕನಿಗೆ ಜೆ ಡಿ ಎಸ್ ಪಕ್ಷದಲ್ಲಿ ಸಿ ಎಲ್ ಪಿ ಲೀಡರ್ ಮಾಡಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಒಂದಿಷ್ಟು ಜೆ ಡಿ ಎಸ್ ನಾಯಕರು ಅಂದರೆ ಜಿ ಟಿ ದೇವೇಗೌಡರ ವಿರೋಧಿ ಬಣ ಜಿ ಟಿ ದೇವೇಗೌಡರಿಗೆ ಸಿ ಎಲ್ ಪಿ ಲೀಡರ್ ಮಾಡಲಿಕ್ಕೆ ಒಪ್ಪಿಗೆಯನ್ನು ಸೂಚಿಸೋದಿಲ್ಲ. ಹೀಗಾಗಿ ಸಿ ಎಲ್ ಪಿ ಲೀಡರ್ ಯಾವಾಗ ಮಾಡಲಿಲ್ವೋ ಅಲ್ಲಿಂದ ಮುನಿಸ್ಕೊಂಡಂತಹ ಜಿ ಟಿ ದೇವೇಗೌಡರು ಪಕ್ಷದಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಜೊತೆಗೆ ಹಲವು ವೇದಿಕೆಗಳಲ್ಲಿ ಸಿದ್ದರಾಮಯ್ಯವ್ರನ್ನ ಹೊಗಳುತ್ತಾ, ಕುಮಾರಸ್ವಾಮಿ ಅವ್ರನ್ನ ವಿರೋಧ ಮಾಡುತ್ತಾ ಒಂದಿಷ್ಟು ಸ್ಟೇಟ್ಮೆಂಟ್ಸ್ಗಳನ್ನು ಕೂಡ ಜಿ ಟಿ ದೇವೇಗೌಡರು ಕೊಟ್ಟಿರ್ಬೋದು. ಆದರೆ ಅದು ಎಲ್ಲವೂ ಕೂಡ ರಾಜಕೀಯವಾಗಿ ಹೊರತು ಯಾವುದು ಕೂಡ ವೈಯಕ್ತಿಕವಾದದ್ದಲ್ಲ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಯಾಕೆ ಇಷ್ಟು ಸದ್ದು ಮಾಡ್ತಿದೆ ಅಂತ ಹೇಳಿದ್ರೆ, ಅದು ಇನ್ನೂ ಎರಡು ವರ್ ಎರಡು ವರ್ಷ ಎರಡೂವರೆ ವರ್ಷ ಇರ್ಬೋದು. ಆದರೆ ಟಿಕೆಟನ್ನು ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು ನಾಯಕರುಗಳು ಬಹಳಷ್ಟು ಸಾಹಸವನ್ನು ಮಾಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಜಿ ಟಿ ದೇವೇಗೌಡರು ನೂರಕ್ಕೆ ಸಾವಿರ ಪಟ್ಟು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ ಅಂತೇಳಿ ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾಕೆಂದರೆ ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಪಕ್ಷವನ್ನು ಬಿಡುವಂತಹ ಯಾವುದೇ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಹೀಗಾಗಿ ಜೆ ಡಿ ಎಸ್ ಪಕ್ಷಕ್ಕೆ ಜಿ ಟಿ ದೇವೇಗೌಡರು ಹಣಿವೆ ಆಗ್ತಾರೆ, ಜಿ ಟಿ ದೇವೇಗೌಡರಿಗೆ ಜೆ ಡಿ ಎಸ್ ಪಕ್ಷ ಕೂಡ ಹಣಿವಾಗುತ್ತೆ. ನಾನು ಹೇಳಿದೆ ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಪಕ್ಷ ಯಾಕೆ ಅನಿವಾರ್ಯ ಅಂತ ಹೇಳಿದೆ. ಇನ್ನು ಜೆ ಡಿ ಎಸ್ ಪಕ್ಷಕ್ಕೆ ಜಿ ಟಿ ದೇವೇಗೌಡರು ಯಾಕೆ ಅನಿವಾರ್ಯ ಅನ್ನೋದನ್ನು ಕೂಡ ನಾನು ಹೇಳಬೇಕಾಗುತ್ತೆ. ಯಾಕೆಂದರೆ ಈ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಪಕ್ಷವನ್ನು ಮುನ್ನಡೆಸುವಂತಹ, ಜೆ ಡಿ ಎಸ್ ಪಕ್ಷವನ್ನು ಕಟ್ಟುವಂತಹ, ಜೆ ಡಿ ಎಸ್ ಪಕ್ಷವನ್ನು ಕಾರ್ಯಕರ್ತರ ಮಟ್ಟದಿಂದ, ಮುಖಂಡರ ಮಟ್ಟದಿಂದ ಒಂದು ನಾಯಕತ್ವವನ್ನು ಮುನ್ನಡೆಸೋದ್ರಿಂದ ಎಲ್ಲವೂ ಕೂಡ ಜಿ ಟಿ ದೇವೇಗೌಡರಿಗೆ ಬಹಳ ಗೊತ್ತಿರುವಂಥ ವಿಚಾರ. ಯಾಕಂದರೆ ನಾವು ನೋಡ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಬಹಳಷ್ಟು ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಜೆ ಡಿ ಎಸ್ ಏನಾದ್ರು ಅಧಿಕಾರವನ್ನು ಹಿಡಿಯುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖ ಪಾತ್ರವನ್ನು ವಹಿಸ್ತಿದ್ದಂಥವ್ರು ಜಿ ಟಿ ದೇವೇಗೌಡರು. ಯಾಕಂದರೆ ಅವರು ಮನಸ್ಸು ಮಾಡಿದ್ರೆ ಒಂದು ವಿಧಾನಸಭೆ, ಒಂದು ವಿಧಾನ ಪರಿಷತ್ ಚುನಾವಣೆಗಳನ್ನ ಜೆ ಡಿ ಎಸ್ ಅಭ್ಯರ್ಥಿಗಳನ್ನ ಸೋಲಿಸ್ಲಬಹುದು, ಜೆ ಡಿ ಎಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಲಬಹುದು. ಆ ಒಂದು ತಾಕತ್ತು, ಆ ಒಂದು ವರ್ಚಸ್ಸು, ಆ ಒಂದು ಶಕ್ತಿ ಏನಾದರೂ ಇದ್ದರೆ ಅದು ಜಿ ಟಿ ದೇವೇಗೌಡರಿಗೆ ಮಾತ್ರ ಅಂತ ಹೇಳ್ಬೋದು. ಯಾಕಂದರೆ ನೋಡ್ಬೋದು ನಾವು ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಇವತ್ತು ಮಂಜೇಗೌಡರು ಹೇಳ್ತಾರೆ, ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ನನ್ನ ಪರವಾಗಿ ಕೆಲಸವನ್ನ ಮಾಡಲಿಲ್ಲ ಅಂತೇಳಿ ಸಾಕಷ್ಟು ವೇದಿಕೆಗಳಲ್ಲಿ ಮಂಜೇಗೌಡರು ಹೇಳ್ಕೊಳ್ತಾರೆ. ಅದು ಸತ್ಯ ಸುಳ್ಳು ಅನ್ನುವಂಥದ್ದು ಅವರಿಬ್ಬರ ನಾಯಕರಿಗೆ ಬಿಟ್ಟುವಂಥ ವಿಚಾರ. ಆದರೆ ಅವರೇ ಹೇಳುವ ಪ್ರಕಾರ ಜಿ ಟಿ ದೇವೇಗೌಡರನ್ನ ಅವರೇ ಲೀಡರ್ ಮಾಡ್ತಾ ಇದ್ದಾರೆ. ಒಂದು ವಿಧಾನಸಭಾ ಚುನಾವಣೆ, ಒಂದು ವಿಧಾನ ಪರಿಷತ್ ಚುನಾವಣೆ, ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆ, ಇಲ್ಲಿ ಜಿ ಟಿ ದೇವೇಗೌಡರು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಜೆ ಡಿ ಎಸ್ ಪಕ್ಷವನ್ನು ಉಳಿಸೋದು ಗೊತ್ತು, ಜೊತೆಗೆ ಜೆ ಡಿ ಎಸ್ ಪಕ್ಷವನ್ನು ಅಳಿಸೋದು ಗೊತ್ತು. ಇಂತಹ ಒಬ್ಬ ಪ್ರಬಲ ನಾಯಕನನ್ನು ಜೆ ಡಿ ಎಸ್ ಪಕ್ಷ ಬಿಟ್ಕೊಡೋದಿಲ್ಲ. ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಪಕ್ಷವನ್ನು ಮುನ್ನಡೆಸುವಂತಹ ಒಬ್ಬ ಶಕ್ತಿ ಇರ್ತಕ್ಕಂತಹ ನಾಯಕ ಜಿ ಟಿ ದೇವೇಗೌಡರನ್ನ ಕಳ್ಕೊಳ್ಳೋದ್ರಲ್ಲಿ ಜೆ ಡಿ ಎಸ್ ಮುಂದಾಗೋದಿಲ್ಲ. ಯಾಕಂದರೆ ಹಾ ಇವತ್ತು ಕುಮಾರಸ್ವಾಮಿ ಜಿ ಟಿ ದೇವೇಗೌಡರ ವಿರುದ್ಧ ಒಂದಿಷ್ಟು ಮುನಿಸು ಇಟ್ಕೊಂಡಿರ್ಬೋದು. ಆದರೆ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಹತ್ರ ಆಗ್ತಾ ಇದ್ದಂತೆ ಅವೆಲ್ಲವೂ ಕೂಡ ಮುನಿಸನ್ನ ಮರೀತಾರೆ. ಯಾಕಂದ್ರೆ ರಾಜಕೀಯವಾಗಿ ಎಲ್ಲವನ್ನು ಕೂಡ ಮರೆಯುವ ಸಾಧ್ಯತೆಗಳಿದೆ. ಸಾರಾ ಮಹೇಶು, ಮಂಜೇಗೌಡರು, ಬೆಳವಡಿ ಶಿವಮೂರ್ತಿ, ಬೇರೆ ಬೇರೆ ಹೆಸರುಗಳೆಲ್ಲವೂ ಕೂಡ ಕೇಳಿ ಬರ್ತದೆ. ಅಂತಿಮವಾಗಿ ಜಿ ಟಿ ದೇವೇಗೌಡರು ಅಲ್ಲಿ ಜೆ ಡಿ ಎಸ್ನಿಂದ ಸ್ಪರ್ಧೆ ಮಾಡೇ ಮಾಡ್ತಾರೆ ಅಂತೇಳಿ ನಮಗೆ ಗೊತ್ತಾಗ್ತದೆ. ಯಾಕಂದರೆ ಇವೆಲ್ಲವೂ ಕೂಡ ರಾಜಕೀಯ ಹೈಡ್ರಾಮಗಳು. ನಾನು ಬರ್ತೀನಿ, ನಾನು ನಿಂತ್ಕೋತೀನಿ, ಅವ್ರು ಸ್ಪರ್ಧೆ ಮಾರ್ ಮಾಡ್ತಾರೆ, ಇವ್ರು ಸ್ಪರ್ಧೆ ಮಾಡ್ತಾರೆ, ಜಿ ಟಿ ದೇವೇಗೌಡರು ಕಾಂಗ್ರೆಸ್ಗೆ ಹೋಗ್ತಾರೆ, ಬಿ ಜೆ ಪಿಗೆ ಹೋಗ್ತಾರೆ, ಜೆ ಡಿ ಎಸ್ ಬಿಟ್ಬಿಡ್ತಾರೆ, ಇವೆಲ್ಲವೂ ಕೂಡ ಪಕ್ಕ ಪ್ಲಾನೆಡ್ ಹೈಡ್ರಾಮಗಳು, ರಾಜಕೀಯವಾದಂಥ ಒಂದು ಹೈಡ್ರಾಮಗಳು. ನಿನ್ನೆ ಸ್ಟೇಟ್ಮೆಂಟ್ ನೋಡಿದ್ರೆ ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಪಕ್ಷನ ಬಿಡುವಂತಹ ಸಂಭವ ಕೂಡ ಮತ್ತು ಆ ಸಂದರ್ಭ, ಸಮಯ ಯಾವುದು ಕೂಡ ಬರ್ತಾ ಇಲ್ಲ. ಯಾಕಂದರೆ ಅವರು ಕಾಂಗ್ರೆಸ್ಗೆ ಹೋಗ್ತಾರೆ ಅಂತೇಳಿ ಒಂದಿಷ್ಟು ಜನ ಮಾತನಾಡ್ತಿದ್ರು. ಆದರೆ ಅವರು ಕಾಂಗ್ರೆಸ್ಗೆ ಹೋದರೆ ಅಲ್ಲಿ ಗಳಿಸೋದೇನು? ಯಾಕಂದರೆ ಕಾಂಗ್ರೆಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸಿದ್ದರಾಮಯ್ಯವರು ಮೈಸೂರು ಭಾಗದಲ್ಲಿ ಸ್ಪರ್ಧೆ ಮಾಡ್ತಾರಾ ಇಲ್ವಾ, ಅಥವಾ ರಾಜಕೀಯವಾಗಿ ನಿವೃತ್ತಿಯನ್ನು ತೆಗೆದುಕೊಳ್ತಾರ ಅನ್ನೋಂತಹ ಕಾಲಘಟ್ಟದಲ್ಲಿ, ಸಿದ್ದರಾಮಯ್ಯನವರು ನಿವೃತ್ತಿ ತೆಗೆದುಕೊಳ್ಳುವಂತಹ ಕಾಲಘಟ್ಟದಲ್ಲಿ ಜಿ ಟಿ ದೇವೇಗೌಡರು ಸ್ಪರ್ಧೆ ಮಾಡ್ತಾರಾ? ಅವೆಲ್ಲವೂ ಕೂಡ ಬಹಳ ಕಷ್ಟಕರವಾಗುತ್ತೆ ಅಂತಹ ಚುನಾವಣೆಗಳು ಅಂಥ ಪಾರ್ಟಿಯಿಂದ ಸ್ಪರ್ಧೆ ಮಾಡಿದಂಥ ಸಂದರ್ಭ. ಹೀಗಾಗಿ ಮೂರು ಬಾರಿ ಜೆ ಡಿ ಎಸ್ ಚಿಹ್ನೆಯಿಂದ ಜಿ ಟಿ ದೇವೇಗೌಡರು ಗೆದ್ದಿರುವಂಥವ್ರು ನಾಲ್ಕನೇ ಬಾರಿಗೂ ಅದೇ ಚಿಹ್ನೆಯಿಂದ ಸ್ಪರ್ಧೆಯನ್ನು ಮಾಡ್ತಾರೆ. ಗೆಲುವು ಸೋಲು ಅವರು ಬಿಟ್ಟು ಆ ಒಂದು ಸಂದರ್ಭ, ಆ ಒಂದು ಸಮಯಕ್ಕೆ ಬಿಟ್ಟಂಥ ವಿಚಾರ. ಆದರೆ ಜೆ ಡಿ ಎಸ್ನಿಂದ ಅವ್ರು ಸ್ಪರ್ಧೆ ಮಾಡೇ ಮಾಡ್ತಾರೆ. ಅವ್ರನ್ನ ಸೋಲಿಸ್ಲಿಕ್ಕೆ ಕಾಂಗ್ರೆಸ್ನಿಂದನೂ ಕೂಡ ಪ್ರಬಲ ಅಭ್ಯರ್ಥಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚಾಮುಂಡೇಶ್ವರಿ ಕ್ಷೇತ್ರ ನಿಂತ್ಕೊಳ್ತಾರೆ. ಅಂದರೆ.